ಇಲ್ಲಿ ಮೊದಲಿಗೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಹೈಕೋರ್ಟ್ ತೀರ್ಪು ಪಾಲಿಸುವೆ, ಎಲ್ಲರಿಗೂ ಸಮಾನ ಅವಕಾಶ ನೀಡಿ ಆರ್ ಎಸ್ ಎಸ್. ಕಲಬುರಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಶತಮಾನೋತ್ಸವ ಮತ್ತು ವಿಜಯದಶಮಿ ಅಂಗವಾಗಿ ರಾಜ್ಯಾದ್ಯಂತ ಐನೂರಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಗಣವೇಷಧಾರಿ ಸ್ವಯಂ ಸೇವಕ ಪಥಸಂಚಲನ ನಡೆಸಲಾಗಿದೆ. ಎಲ್ಲಿಯೂ ಯಾವುದೇ ಅಹಿತಕರ ಘಟನೆ ಸಂಭವಿಸಿಲ್ಲ. ಕಲಬುರಗಿ ಹೈಕೋರ್ಟ್ ತೀರ್ಪಿನ ಪ್ರಕಾರ ನಾವು ನಡೆಯುತ್ತೇವೆ ಎಂಬ ಜಿಲ್ಲಾ ಸಂಚಾಲಕ ಅಶೋಕ್ ಪಾಟೀಲ್ ಸ್ಪಷ್ಟಪಡಿಸಿದ್ದಾರೆ. ಹೈಕೋರ್ಟ್ ನಿರ್ದೇಶನದಂತೆ ಜಿಲ್ಲಾಡಳಿತ ಕಚೇರಿಯಲ್ಲಿ ಶಾಂತಿ ಸಭೆ ನಡೆಸಿ ಸಂಘದಿಂದ ಅಧಿಕೃತ ಪತ್ರಿಕಾ ಪ್ರಕಟಣೆ ಹೊರಡಿಸಲಿದ್ದಾರೆ. ಆರ್ ಎಸ್ ಎಸ್ ಸಂಘವು ಎಲ್ಲ ಸಮುದಾಯಗಳ ಭಾಷೆ, ಪಂಥ ಮತ್ತು ನಂಬಿಕೆಗಳ ಗೌರವ ಮಾಡುವ ಸಂಘಟನೆ. ಪಥಸಂಚಲನ ಯಾರ ವಿರುದ್ಧವೂ ಅಲ್ಲ. ಚಿತ್ತಾಪುರ ಮತ್ತು ಹತ್ತಿರದ ಪ್ರದೇಶಗಳಲ್ಲಿ ಸಂಘದ ಪಥಸಂಚಲನಗಳು ಹಿಂದಿಗೂ ಶಾಂತವಾಗಿ ನಡೆದಿದೆ ಮತ್ತು ಈ ಬಾರಿ ಸಹ ಶಾಂತವಾಗಿಯೂ ನಡೆಯಲಿದೆ ಎಂಬ ಭರವಸೆ ನೀಡಲಾಗಿದೆ. ಸಂಚಲನವು ಎಲ್ಲರಿಗೂ ಸಮಾನ ಅವಕಾಶ ನೀಡಬೇಕು ಎಂದು ಕೇಳಿಕೊಂಡಿದ್ದು, ಪ್ರತಿ ಸಮುದಾಯದವರ ಭಾವನೆಗೆ ಗೌರವ ನೀಡುವಂತೆ ವಿನಂತಿಸಿದೆ. ಸರ್ಕಾರ, ಜಿಲ್ಲಾಧಿಕಾರಿಗಳು ಮತ್ತು ನಾಗರಿಕರ ಜೊತೆ ಸೇರಿ ದೇಶದ ಏಳಿಗೆಗೆ ಶ್ರಮಿಸೋಣ ಎಂದು ಎಲ್ಲರಿಗೂ ಮನವಿ ಮಾಡಲಾಗಿದೆ. ಎರಡನೇದಾಗಿ ಬರ್ತಿರುವಂಥ ಬ್ರೇಕಿಂಗ್ ನ್ಯೂಸ್, ಟ್ರಂಪ್ ಮೋದಿ ಕಠಿಣ ವ್ಯಕ್ತಿ, ಭಾರತದೊಂದಿಗೆ ಶೀಘ್ರ ವ್ಯಾಪಾರ ಒಪ್ಪಂದ. ಮೋದಿ ಕಠಿಣ ನಾಯಕ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ತಿಳಿಸಿದ್ದಾರೆ. ನರೇಂದ್ರ ಮೋದಿ ಅಷ್ಟು ಸುಲಭವಾಗಿ ಬಗ್ಗುವ ವ್ಯಕ್ತಿ ಅಲ್ಲ, ಅವರು ಕಠಿಣ ಹಾಗೂ ನಿರ್ಧಾರಾತ್ಮಕ ನಾಯಕ ಎಂಬ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಭಾರತ ಪಾಕ್ ಯುದ್ಧ ನಿಲ್ಲಿಸುವುದರಲ್ಲಿ ಹಸ್ತಕ್ಷೇಪ ಟ್ರಂಪ್ ದಕ್ಷಿಣ ಕೊರಿಯಾದಲ್ಲಿ ನಡೆದ ಎಪಿಇಸಿ ಸಿಇಒ ಶೃಂಗಸಭೆಯಲ್ಲಿ ಮಾತನಾಡಿದ್ದ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧವನ್ನು ನಿಲ್ಲಿಸದಂತೆ ನಿಲ್ಲಿಸಿದ್ದೇನೆ ಎಂದು ಹೇಳಿದರು. ಇದರಿಂದ ಅವರು ಮತ್ತೆ ತಮ್ಮ ಹಸ್ತಕ್ಷೇಪ ಶಕ್ತಿ ಮತ್ತು ಅಂತಾರಾಷ್ಟ್ರೀಯ ಪ್ರಭಾವ ತೋರಿಸಿದ್ದಾರೆ. ಭಾರತದೊಂದಿಗೆ ವ್ಯಾಪಾರ ಒಪ್ಪಂದ ಟ್ರಂಪ್ ಶೀಘ್ರವೇ ಭಾರತದೊಂದಿಗೆ ವ್ಯಾಪಾರ ಒಪ್ಪಂದ ಮಾಡಲಿರುವ ಸೂಚನೆ ನೀಡಿದ್ದಾರೆ. ಅವರು ಹೇಳಿದರು, ಭಾರತದೊಂದಿಗೆ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳುತ್ತೇನೆ. ಪ್ರಧಾನಿ ಮೋದಿಯವರ ಬಗ್ಗೆ ನನಗೆ ಅಪಾರ ಗೌರವ ಇದೆ ಮತ್ತು ಪ್ರೀತಿ ಇದೆ. ನಮ್ಮಿಬ್ಬರ ನಡುವೆ ಉತ್ತಮ ಸಂಬಂಧವಿದೆ. ಟ್ರಂಪ್ ಅವರು ಮೋದಿ ಅವರ ವ್ಯಕ್ತಿತ್ವವನ್ನು ಮೆಚ್ಚಿ ಭಾರತ ಅಮೆರಿಕದ ಸಂಬಂಧವನ್ನು ಬಲಪಡಿಸುವ ಸಂಕೇತ ನೀಡಿದ್ದಾರೆ. ಶೀಘ್ರವೇ ವ್ಯಾಪಾರ ಒಪ್ಪಂದ ಹಾಗೂ ಉತ್ತಮ ಡೆವಲಪ್ಮೆಂಟ್ ಸಂಬಂಧಕ್ಕೆ ಹಾದಿ ತೆರೆಯಲು ಸಾಧ್ಯತೆ ಇದೆ. ಮೂರನೇದಾಗಿ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ದ್ರೌಪದಿ ಮುರ್ಮು ರಫೇಲ್ ಯುದ್ಧ ವಿಮಾನದಲ್ಲಿ ಹಾರಾಟ, ಅಂಬಾಲ ವಾಯುಪಡೆ ವಿಮಾನದಲ್ಲಿ ಹಾರಾಟ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಹರಿಯಾಣದ ಅಂಬಾಲ ವಾಯುಪಡೆ ನೆಲೆಯಿಂದ ರಫೇಲ್ ಯುದ್ಧದ ವಿಮಾನದಲ್ಲಿ ಹಾರಾಟ ನಡೆಸಿ ರಫೇಲ್ನಲ್ಲಿ ಹಾರಾಟ ಮಾಡಿದ ಮೊದಲ ರಾಷ್ಟ್ರಪತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಹಿಂದಿನ ಹಾರಾಟ ಅನುಭವ: ಇದು ಮುರ್ಮು ಅವರ ಎರಡನೇ ಯುದ್ಧ ವಿಮಾನ ಹಾರಾಟ. ಮೊದಲ ಹಾರಾಟ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಎಂಟರಂದು ಅಸ್ಸಾಂ ತೇಜ್ಪುರ ವಾಯುಪಡೆ ನಿಲ್ದಾಣದಲ್ಲಿ ಸುಖೋಯ್ ಮೂವತ್ತು M K I M K I ಜೆಟ್ನಲ್ಲಿ ನಡೆದಿದೆ. ಹೀಗೆ ಅವರು ಮೂರನೇ ರಾಷ್ಟ್ರಪತಿ ಮತ್ತು ಎರಡನೇ ಮಹಿಳಾ ರಾಷ್ಟ್ರಪತಿ ಯಾರು ಹಾರಾಟ ನಡೆಸಿದವರು ಆಗಿದ್ದಾರೆ. ಇತಿಹಾಸದಲ್ಲಿ ಹೋಲಿಕೆ: ಮುರ್ಮು ಅವರಿಗಿಂತ ಮೊದಲು ಎ ಪಿ ಜೆ ಅಬ್ದುಲ್ ಕಲಾಂ ಅವರು, ಪ್ರತಿಭಾ ಪಾಟೀಲ್ ಅವರು ಸುಖೋಯ್ ಮೂವತ್ತು ಜೆಟ್ನಲ್ಲಿ ಹಾರಾಟ ನಡೆಸಿದರು. ರಫೇಲ್ ಯುದ್ಧ ವಿಮಾನದಲ್ಲಿ ರಾಷ್ಟ್ರಪತಿಯೊಬ್ಬರು ಮೊದಲ ಹಾರಾಟ ನಡೆಸಿದ ಪ್ರಕರಣವಾಗಿದೆ. ಈ ಹಾರಾಟವು ಭಾರತದ ಸಶಸ್ತ್ರ ಪಡೆಗಳ ಸಬಲೀಕರಣ ಹಾಗೂ ಭಯೋತ್ಪಾದನೆ ವಿರುದ್ಧ ಸಂಕೇತ ಅಂಗವಾಗಿದೆ. ರಫೇಲ್ ಹಾರಾಟವು ರಾಷ್ಟ್ರಪತಿಯ ಸಾಮರ್ಥ್ಯ ಮತ್ತು ದೇಶಭಕ್ತಿಯ ಸಂಕೇತವಾಗಿದೆ ಗಮನ ಸೆಳೆಯುತ್ತದೆ. ಐದನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಧಾರವಾಡ ಜಿಐಎಸ್ ಸರ್ವೆ ಅಂತಿಮ ಹಂತಕ್ಕೆ, ವೈಮಾನಿಕ ಸಮೀಕ್ಷೆಯ ಉದ್ದೇಶ ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ಎಲ್ಲ ಕಟ್ಟಡ, ರಸ್ತೆ, ಉದ್ಯಾನವನ, ಸ್ಮಶಾನ, ಕೊಳಗೇರಿ, ಕಂಬಗಳು ವಿವರಗಳು ನಿಖರವಾಗಿ ಗುರುತಿಸಲು ವೈಮಾನಿಕ ಸಮೀಕ್ಷೆ ನಡೆಸಲಾಗುತ್ತಿದೆ. ಈ ಸಮೀಕ್ಷೆಯಿಂದ ಒಂದೇ ಕ್ಲಿಕ್ನಲ್ಲಿ ಯಾವ ವಾರ್ಡ್ನಲ್ಲಿ ಯಾವ ಕಟ್ಟಡ ಇದೆ ಎಂಬ ಮಾಹಿತಿ ಲಭ್ಯವಾಗುತ್ತದೆ. ಸಮೀಕ್ಷೆ ವಿಧಾನ: ಏಪ್ರಿಲ್ ಮತ್ತು ಮೇ ತಿಂಗಳಿನಿಂದ ವೈಮಾನಿಕ ವಿಮಾನಗಳು ನಗರ ಹಾರಾಟ ನಡೆಸಿ ನಾದಿಕ ಮತ್ತು ಒಬ್ಲಿಕ್ ಕ್ಯಾಮೆರಾ ಮೂಲಕ ಉನ್ನತ ಗುಣಮಟ್ಟದ ಚಿತ್ರಗಳನ್ನು ಸೆರೆಹಿಡಿಯಲಾಗಿದೆ. ಈ ಚಿತ್ರಗಳಲ್ಲಿ ತ್ರೀ ಡಿ ಮಾದರಿ, ಟ್ರೂ ಆರ್ಥೋ ಇಮೇಜ್ ಮತ್ತು D M, D C M, D T M ಮಾದರಿಗಳನ್ನು ಸೃಷ್ಟಿಸಲಾಗುತ್ತಿದೆ. ನೆಲಮಟ್ಟದ ಸಮೀಕ್ಷೆಯಲ್ಲಿ ಮನೆ ಮಾಲೀಕರ ಹೆಸರು, ಮೊಬೈಲ್ ಸಂಖ್ಯೆ, ಆಸ್ತಿ ಮಾದರಿ ಮಾಹಿತಿ ಸಂಗ್ರಹಿಸಲಾಗುತ್ತದೆ. ಉಪಯೋಗ: ನಗರವನ್ನು ಪ್ಲಾ ಪ್ಲಾನ್ ಸಿಟಿಯಾಗಿ ರೂಪಿಸಲು ಮಹತ್ವಪೂರ್ಣ ಸಾಧನ. ಆಸ್ತಿ ತೆರಿಗೆ ಸಂಗ್ರಹಕ್ಕೆ ಸಹಾಯ ಮಾಡುತ್ತದೆ ಮತ್ತು ಕಳ್ಳಾಟ ಮಾಡುವವನನ್ನು ಗುರುತಿಸಲು ನೆರವಾಗುತ್ತದೆ. ರಸ್ತೆ, ಒಳಚರಂಡಿ, ಆಸ್ಪತ್ರೆ, ಶಾಲೆ, ಬಸ್ ನಿಲ್ದಾಣ, ಮೈದಾನಗಳಲ್ಲಿ ಡೇಟಾ ಕೂಡ ಒಂದೇ ಕ್ಲಿಕ್ನಲ್ಲಿ ಲಭ್ಯ. ಮಹಾನಗರ ಪಾಲಿಕೆ ಆಸ್ತಿ ತೆರಿಗೆಯಲ್ಲಿ ಶೇಕಡ ನಲವತ್ತರಿಂದ ಐವತ್ತು ಶೇಕಡರಷ್ಟು ಹೆಚ್ಚಿನ ನಿರೀಕ್ಷೆ. ಕಾರ್ಯಾವಧಿ ಮತ್ತು ವೆಚ್ಚ: ಈ ಸರ್ವೆ ಕಾರ್ಯವು ಪೂರ್ಣಗೊಳಿಸಲು ಹದಿನೈದು ತಿಂಗಳು ನಿರ್ಧರಿಸಲಾಗುತ್ತದೆ. ವೆಚ್ಚ ಇಪ್ಪತ್ನಾಲ್ಕು ಕೋಟಿ. ಮುಂಬೈ ಮೂಲದ ಜೆನಿಸನ್ ಕಂಪನಿಗೆ ಟೆಂಡರ್ ನೀಡಲಾಗಿದೆ. ಆರನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಇಂದಿನಿಂದ ಪೊಲೀಸರಿಗೆ ಹೊಸ ನೀಲಿ ಪಿಕ್ ಕ್ಯಾಪ್, ಸಾಂಪ್ರದಾಯಿಕ ಕ್ಲೋಸ್ ಟೋಪಿಗೆ ಗುಡ್ ಬೈ, ವೃತ್ತಿಪರ ನೋಟದ ಹೊಸ ಅಧ್ಯಾಯ ಆರಂಭ. ಬೆಂಗಳೂರು ರಾಜ್ಯದ ಪೊಲೀಸರಿಗೆ ಕಾನ್ಸ್ಟೇಬಲ್ ಮತ್ತು ಹೆಡ್ ಕಾನ್ಸ್ಟೇಬಲ್ಗಳಿಗೆ ಇಂದಿನಿಂದ ಹೊಸ ಪಿಕ್ ಕ್ಯಾಪ್ ನೀಡಲಾಗಿದೆ. ಈಗಿನಿಂದ ಸಾಂಪ್ರದಾಯಿಕ ಸ್ಲೋಜ್ ಟೋಪಿ ಬದಲು ನೀಲಿ ಬಣ್ಣದ ಈ ಹೊಸ ಕ್ಯಾಪ್ ಧರಿಸಲಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ವಿಧಾನಸೌಧದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಈ ಕ್ಯಾಪ್ಗಳನ್ನು ವಿತರಿಸಿದರು. ಈ ಪಿಕ್ ಕ್ಯಾಪ್ ತೆಲಂಗಾಣದ ಮತ್ತು ಇತರ ರಾಜ್ಯಗಳಲ್ಲಿ ಬಳಸುವ ಮಾದರಿಯಂತಿದ್ದು, ಬಿಗಿಯಾದ ಪಿಕ್ ಮತ್ತು ವೃತ್ತಿಪರ ನೋಟವನ್ನು ನೀಡುತ್ತದೆ. ಇದು ಬಿಸಿಲು ಮತ್ತು ಮಳೆಯಿಂದ ರಕ್ಷಣೆ ನೀಡುವುದರ ಜೊತೆಗೆ ಅಧಿಕಾರ ಮತ್ತು ಗೌರವ ಸಂಕೇತವಾಗಿ ಇಂದಿನಿಂದ ಕರ್ನಾಟಕದ ಪೊಲೀಸರಿಗೆ ಸಿಬ್ಬಂದಿ ಈ ಹೊಸ ನೀಲಿ ಕ್ಯಾಪ್ ಮಿಂಚಲಿದ್ದಾರೆ. ಏಳನೇದಾಗಿ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಬೆಂಗಳೂರು ದೇವರ ಬೇಸನಹಳ್ಳಿಯ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ವಿಗ್ರಹ ನಾಶ. ಬೆಂಗಳೂರು ದೇವರ ಬೀಸನಹಳ್ಳಿಯ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಅಕ್ಟೋಬರ್ ಇಪ್ಪತ್ತ ಎಂಟರಂದು ಬೆಳಗ್ಗೆ ಎಂಟು ಮೂವತ್ತರ ಸುಮಾರಿಗೆ ಯುವಕನೊಬ್ಬ ಚಪ್ಪಲಿ ಹೊತ್ತು ಗರ್ಭಗುಡಿಗೆ ನುಗ್ಗಿ ದೇವರ ವಿಗ್ರಹಗಳನ್ನು ಎಳೆದಾಡಿ ಚಪ್ಪಲಿಯಿಂದ ಒದ್ದಿರುವ ಘಟನೆ ನಡೆದಿದೆ. ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಬೀರ್ ಎಂಬ ಯುವಕ ಈ ಕೃತ್ಯ ಮಾಡಿದ್ದು, ಮೆಡಿಕಲ್ ಅಂಗಡಿ ಮುಂದೆ ಇಟ್ಟಿದ್ದ ಗಣಪತಿ ದೇವರ ಫೋಟೋವನ್ನು ಸ್ಟಿಕ್ನಿಂದ ಹೊಡೆದು ನಂತರ ದೇವಸ್ಥಾನಕ್ಕೆ ಓಡಿ ಹೋಗಿದ್ದಾನೆ. ದೇವರ ವಿಗ್ರಹಗಳಿಗೆ ಕಲ್ಲು ಹಾಗೂ ಆಯಿಲ್ ವಸ್ತುಗಳಿಂದ ಹಾನಿ ಮಾಡಿದ್ದಾನೆ. ಈ ಘಟನೆ ಸ್ಥಳೀಯರಿಗೆ ಭಾರೀ ಆಕ್ರೋಶ ತಂದಿದೆ. ಘಟನೆಗೆ ಸಂಬಂಧಿಸಿದಂತೆ ತನಿಖೆ ನಡೆಯುತ್ತಿದೆ. ಇದು ಎಂಟನೇದಾಗಿ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಪಿ ಡಿ ಒ ಕಿರುಕುಳಕ್ಕೆ ಗ್ರಾಮ ಪಂಚಾಯತಿ ಲೈಬ್ರರಿಯನ್ ಆತ್ಮಹತ್ಯೆ. ನೆಲಮಂಗಲದ ಬೆಂಗಳೂರು ಹೊರವಲಯದ ನೆಲಮಂಗಲ ತಾಲೂಕಿನ ಕಳಲುಘಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಲೈಬ್ರರಿಯನ್ ರಾಮಚಂದ್ರಯ್ಯ ವಿಷ ಸೇವಿಸಿ ಆತ್ಮಹತ್ಯೆಗೆ ಶರಣಾದ ಘಟನೆ ನಡೆದಿದೆ. ರಾಮಚಂದ್ರಯ್ಯ ಇಪ್ಪತ್ತೈದು ವರ್ಷದಿಂದ ಅರೆಕಾಲಿಕ ಗ್ರಂಥಾಲಯ ಮೇಲ್ವಿಚಾರಕರಾಗಿ ಕೆಲಸ ಮಾಡುತ್ತಿದ್ದರು. ಅವರ ಮೇಲೆ ಕಳೆದ ಮೂರು ತಿಂಗಳಿಂದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯ ಪಿ ಡಿ ಒ ಗೀತಾಮಣಿ ವಿರುದ್ಧ ಕಿರುಕುಳ ನೀಡಲಾಗುತ್ತಿತ್ತು. ವೇತನ ನೀಡದೆ, ಬಯೋಮೆಟ್ರಿಕ್ ಹಾಜರಾತಿ ಸೇರಿಸದೆ ಮತ್ತು ಇಲ್ಲ ಸಲ್ಲದ ಕಾರಣ ಹೇಳದೆ ಕಿರುಕುಳ ನೀಡಲಾಗುತ್ತಿತ್ತು. ಒದ್ದಾಡುತ್ತಿದ್ದ ರಾಮಚಂದ್ರಯ್ಯನು ಅವರನ್ನು ಸ್ಥಳೀಯರು ಆಸ್ಪತ್ರೆಗೆ ಸೇರಿಸಿದರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ತುಮಕೂರು ಆಸ್ಪತ್ರೆಯಲ್ಲಿ ಅವರು ಮೃತಪಟ್ಟಿದ್ದಾರೆ. ಈ ಸಂಬಂಧ ಮೃತ ಅಣ್ಣನ ಮಗ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಪಿ ಡಿ ಒ ಗೀತಾಮಣಿ ವಿರುದ್ಧ ಎಫ್ I R ದಾಖಲಾಗಿದ್ದು ತನಿಖೆ ನಡೆಯುತ್ತಿದೆ.
ಒಂಬತ್ತನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ರೈತನ ಬಲಿ ಪಡೆದ ಹುಲಿ ಸೆರೆ. ಮೈಸೂರಿನಲ್ಲಿ ಸರಗೂರು ತಾಲೂಕಿನ ಮುಳ್ಳೂರು ಬಳಿ ರೈತನನ್ನು ಬಲಿ ಪಡೆದಿದ್ದ ಹುಲಿಯನ್ನು ಅರಣ್ಯ ಇಲಾಖೆ ಸಿಬ್ಬಂದಿ ಯಶಸ್ವಿಯಾಗಿ ಸೆರೆ ಹಿಡಿದರು. ಸಾಕಾನೆಗಳ ಸಹಾಯದಿಂದ ಹುಲಿಯನ್ನು ನಡತೆಯಲ್ಲಿ ಹಿಡಿದು ಅರಣ್ಯ ಪ್ರದೇಶದಲ್ಲಿ ರವಾನಿಸಲಾಗಿದೆ. ಘಟನೆ ಸದ್ಯ ಜನರ ನಡುವೆ ಆತಂಕ ಮೂಡಿಸಿದೆ. ದನ ಮೇಯಿಸಲು ಹೋಗಿದ್ದ ಐವತ್ತೆಂಟು ವರ್ಷದ ರೈತ ರಾಜಶೇಖರ್ ಹುಲಿ ದಾಳಿಗೆ ಬಲಿಯಾದರು. ಸೋಮವಾರ ಮೈಸೂರು ಕೆಆರ್ ಆಸ್ಪತ್ರೆಯಲ್ಲಿ ಮೃತದೇಹ ಮರಣೋತ್ತರ ಪರೀಕ್ಷೆ ನಡೆಯುವ ವೇಳೆ ಸಚಿವ ಈಶ್ವರ್ ಖಂಡ್ರೆ ಸ್ಥಳಕ್ಕೆ ಆಗಮಿಸಿದರು. ರೈತರು ಸೂಕ್ತ ಪರಿಹಾರ ಘೋಷಣೆ ಮಾಡಲು ಮತ್ತು ಅರಣ್ಯ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಒತ್ತಾಯಿಸಿದರು. ಈ ಘಟನೆಯಿಂದ ಪ್ರಾಣಿ ಮಾನವ ಸಂಘರ್ಷಕ್ಕೆ ಶಾಶ್ವತ ಪರಿಹಾರ ನೀಡಬೇಕು ಎಂಬ ಪ್ರಶ್ನೆ ಜನರಲ್ಲಿ ಉದಯಿಸಿದೆ. ಹತ್ತನೇದಾಗಿ ಬರ್ತಿರುವಂಥ ಬ್ರೇಕಿಂಗ್ ನ್ಯೂಸ್, ಆರುನೂರು ವರ್ಷಗಳಿಂದ ವ್ಯಸನ ಮುಕ್ತ ಮಿರ್ಗಾಪುರ್ ಗ್ರಾಮ, ಮದ್ಯ, ಮಾಂಸ, ಮಾದಕ ವಸ್ತುಗಳಿಗೆ ಇಲ್ಲ ಪ್ರವೇಶ, ಈರುಳ್ಳಿ ಬೆಳ್ಳುಳ್ಳಿಗಳು ನಿಷೇಧ. ಉತ್ತರ ಪ್ರದೇಶದ ಸಹರಾನ್ಪುರ ಜಿಲ್ಲೆಯ ಮಿರ್ಗಾಪುರ್ ಎಂಬ ಗ್ರಾಮವು ಕಳೆದ ಆರುನೂರು ವರ್ಷಗಳಿಂದ ಮದ್ಯ, ಮಾಂಸ ಹಾಗೂ ಮಾದಕ ವಸ್ತುಗಳಿಂದ ಸಂಪೂರ್ಣ ಮುಕ್ತವಾಗಿದೆ. ಈ ಗ್ರಾಮದಲ್ಲಿ ಯಾರೂ ಮದ್ಯಪಾನ, ತಂಬಾಕು ಅಥವಾ ಮಾಂಸ ಸೇವನೆ ಮಾಡುವುದಿಲ್ಲ. ಹಾಗೆಯೇ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸುವುದಿಲ್ಲ. ಬಾಬಾ ಫಕೀರ ದಾಸ್ ಎಂಬ ಸಂತನ ಆಶೀರ್ವಾದದಿಂದ ಈ ಸಂಪ್ರದಾಯ ಆರಂಭವಾಗಿದೆ. ಇಪ್ಪತ್ತು ತಲೆಮಾರುಗಳಿಂದ ಮುಂದುವರಿದೆ. ಇಂದು ಗ್ರಾಮದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಜನ ವಾಸಿಸುತ್ತಿದ್ದಾರೆ. ಆದರೆ ಒಂದು ಅಂಗಡಿಯಲ್ಲಿಯೂ ಕೂಡ ಮಾದಕ ವಸ್ತುಗಳು ಅಥವಾ ಮಾ ತಾಮಸಿಕ ಆಹಾರ ದೊರೆಯುವುದಿಲ್ಲ. ಮಿರ್ಗಾಪುರ್ ಐವತ್ತು ಅಂಗಡಿಗಳ ದಿನನಿತ್ಯ ವಸ್ತುಗಳನ್ನು ಮಾತ್ರ ಮಾರಾಟ ಮಾಡುತ್ತಾರೆ. ಯಾರಾದರೂ ಮಾದಕ ವಸ್ತು ಕೇಳಿದರೆ ಅವರಿಗೆ ವ್ಯಸನದಂತೆ ದೂರವಿರಲು ಸಲಹೆ ನೀಡಲಾಗುತ್ತದೆ. ಇಲ್ಲಿ ಜನರು ಭಜನೆ, ಹಾಡು ಮತ್ತು ಸಾಮಾಜಿಕ ಚಟುವಟಿಕೆಗಳಲ್ಲಿ ಸಮಯ ಕಳೆಯುತ್ತಾರೆ. ಹೊಸ ಪೀಳಿಗೆಯು ಕೂಡ ಈ ಸಂಪ್ರದಾಯವನ್ನು ಹೆಮ್ಮೆಯಿಂದ ಮುಂದುವರಿಯುತ್ತದೆ. ಮಿರ್ಗಾಪುರ್ ವ್ಯಸನ ಮುಕ್ತ ಜೀವನದ ಸಜೀವ ಮಾದರಿ. ಹನ್ನೊಂದನೇದಾದ ಬ್ರೇಕಿಂಗ್ ನ್ಯೂಸ್, ಆಂಧ್ರ ಒಡಿಶಾ ಕರಾವಳಿಯಲ್ಲಿ ಮೊಂಥಾ ಚಂಡಮಾರುತ ಅಬ್ಬರ. ಮೊಂಥಾ ಚಂಡಮಾರುತವು ಆಂಧ್ರ ಪ್ರದೇಶದ ಕರಾವಳಿಯನ್ನು ತೀವ್ರವಾಗಿ ಅಪ್ಪಳಿಸಿದೆ. ಆಂಧ್ರ ಪ್ರದೇಶ ಮತ್ತು ಒಡಿಶಾದ ಕರಾವಳಿಯಲ್ಲಿ ಭಾರೀ ಮಳೆಯಿಂದ ಗಾಳಿ ಗಂಟೆಗೆ ನೂರ ಹತ್ತು ಕಿಲೋಮೀಟರ್ ವೇಗದಲ್ಲಿ ಬೀಸುತ್ತದೆ. ಮಂಗಳವಾರ ಸಂಜೆ ಏಳು ಗಂಟೆ ಚಂಡಮಾರುತ ಮಚಿಲಿಪಟ್ಟಣದ ಮತ್ತು ಕಾಳಿಂಗಪಟ್ಟಣ ಮಧ್ಯೆ ತಲುಪಿತು. ಕೋನಸೀಮಾ ಜಿಲ್ಲೆಯಲ್ಲಿ ಮರವೊಂದು ಮನೆಯ ಮೇಲೆ ಬಿದ್ದು ವೃದ್ಧ ಮಹಿಳೆ ಮೃತಪಟ್ಟಿದ್ದಾರೆ.
ಚಂಡಮಾರುತ ಆಂಧ್ರಪ್ರದೇಶದ ಕರಾವಳಿಯಾದ್ಯಂತ ವಾಯವ್ಯ ದಿಕ್ಕಿನಲ್ಲಿ ಚಲಿಸಲಿದೆ. ಮುಂಬರುವ ಆರು ಗಂಟೆಗಳ ಕಾಲ ಚಂಡಮಾರುತ ತನ್ನ ತೀವ್ರತೆಯನ್ನು ಕಾಯ್ದುಕೊಳ್ಳಲಿದೆ. ನಂತರ ದುರ್ಬಲಗೊಳ್ಳುವ ಸಾಧ್ಯತೆಯಿದೆ ಎಂದು ಭಾರತೀಯ ಹವಾಮಾನ ಇಲಾಖೆ ಐಎಂಡಿ ತಿಳಿಸಿದೆ. ಹವಾಮಾನ ಇಲಾಖೆ ಸೂಚನೆಯಿಂದ ಜನರು ಮಣ್ಣಿನ ಮನೆ, ಕಡಿಮೆ ಬಲವಿರುವ ಕಟ್ಟಡಗಳು, ಕಡಲು ತೀರ ಪ್ರದೇಶಗಳಿಂದ ದೂರವಿರುವಂತೆ ಎಚ್ಚರಿಕೆ ಕೈಗೊಳ್ಳಬೇಕು. ಸುರಕ್ಷಿತ ಸ್ಥಳಗಳನ್ನು ಸ್ಥಳಾಂತರ ಆಗುವಂತೆ ಕ್ರಮ ಕೈಗೊಳ್ಳಲಾಗಿದ್ದು, ಸ್ಥಳೀಯ ಆಡಳಿತ, ಅಗ್ನಿಶಾಮಕ ಪಡೆಗಳು ಮತ್ತು ಸಿಬ್ಬಂದಿಗಳು ಜನರ ಸುರಕ್ಷತೆಗಾಗಿ ರೈತರ ಕ್ರಮ ಕೈಗೊಂಡಿದ್ದಾರೆ. ಸರಿಯಾದ ಸಮಯಕ್ಕೆ ಎಚ್ಚರಿಕೆ ಸೂಚನೆ ನೀಡುವ ಮೂಲಕ ಜನರನ್ನು ಕಾಪಾಡಲು ಪ್ರಯತ್ನಿಸಿದ್ದಾರೆ. ಸಾರಾಂಶವಾಗಿ ಮೊಂಥಾ ಚಂಡಮಾರುತದಿಂದ ಮಳೆ, ಗಾಳಿ, ಸುರಕ್ಷತೆ, ಸಂಚಾರ ವೃತ್ತಿಯ ಎಲ್ಲರೂ ಗಮನಹರಿಸಬೇಕಾಗುತ್ತದೆ. ಜನರು ಸುರಕ್ಷಿತ ಸ್ಥಳಗಳಲ್ಲಿ ತಂಗಿ ಹವಾಮಾನ ಪ್ರಕಟಣೆಗಳು ಗಮನಿಸುವಂತೆ ಸೂಚಿಸಲಾಗಿದೆ.